ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ಸಾಮಾನ್ಯವಾಗಿ ನಮ್ಮ ಎಲ್ಲ ತಾಲೂಕಿನ ಮತದಾರರು ಸುಮಾರು ನಲವತ್ತೈವತ್ತು ವರ್ಷದಿಂದ ನಮ್ಗೆ ಆಶೀರ್ವಾದ ಮಾಡ್ಕೊಂಡು ಬಂದು ತಾಲೂಕಿನ ಸೇವೆ ಮಾಡ್ಕೊಳ್ಳುವಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತೊಂದು ದಿನ ಅವರೆಲ್ಲರ ಜೊತೆ ಕೂಡ ನಮ್ಮ ಕುಟುಂಬದ ಸದಸ್ಯರುಗಳಂತ ನಾವೇನ್ ಭಾವಿಸಿದೀವಿ, ಪ್ರತಿಯೊಬ್ಬ ಕಾರ್ಯಕರ್ತರನ್ನ, ನಮ್ಮ ಮುಖಂಡರುಗಳನ್ನ, ಮತದಾರರನ್ನ, ಅವರೆಲ್ಲರನ್ನೂ ಒಂದೇ ವೇದಿಕೆಯಲ್ಲಿ ಒಂದೇ ಸೂರಡಿಯಲ್ಲಿ ಭೇಟಿಯಾಗಂತ ಒಂದು ಅವಕಾಶ. ಆ ಒಂದು ಸಂದರ್ಭದಲ್ಲಿ ಈ ಬಾರಿ ನಾವು ಕೂಗ್ ಕೊಟ್ಟಿದ್ದೇನೆ. ಕಳೆದ ಬಾರಿ ನಾವು ಹೇಳಿದ್ವಿ, ಹಾರ, ತುರಾಯಿ, ಶಾಲುಗಳು ಇವೆಲ್ಲ ಬೇಡ, ನಾವು ಅದ್ರ ಬದಲು ಪುಸ್ತಕಗಳನ್ನ ಮತ್ತೆ ಬ್ಯಾಗ್ಗಳನ್ನ, ಜಾಮೆಟ್ರಿ ಬಾಕ್ಸ್ಗಳನ್ನ ಮಕ್ಕಳು ಕೊಟ್ರೆ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಾವೇನ್ ಕೂಗ್ ಕರೆ ಕೊಟ್ಟಿದ್ವಿ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಕಾರ್ಯಕರ್ತರುಗಳು ಎಲ್ಲರೂ ಮತ್ತೆ ಅಭಿಮಾನಿಗಳು ಎಲ್ಲ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಪುಸ್ತಕಗಳನ್ನ ತಂದು ಇವತ್ತು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇದನ್ನ ತಾಲೂಕಾದ್ಯಂತ ವಿತರಣೆ ಮಾಡಿಕೊಟ್ಟು ಒಂದು ನನ್ನ ಒಂದು ಇಪ್ಪತ್ತು ಸಾವಿರ ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ತಲಾ ಒಂದು ನಾಲ್ಕೈದು ಪುಸ್ತಕ ಆದ್ರೂ ಕೊಡಂತ ಒಂದು ಅವಕಾಶ ಆಗುತ್ತೆ. ಜಾಮೆಟ್ರಿ ಬಾಕ್ಸ್ಗಳು, ಆಟಿಕೆಗಳು ಇವೆಲ್ಲವನ್ನೂ ಕೊಟ್ಟಿದ್ದಾರೆ. ಅದರಿಂದ ತುಂಬಾ ಅರ್ಥಪೂರ್ಣವಾಗಿ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಮಾಡಿದ್ದಾರೆ. ನಮಗೂ ಕೂಡ ಅವ್ರ ಜೊತೆ ಕಾಲ ಕಳೆದು, ಸಮಯ ಕಳೆದು, ಅವ್ರ ಜೊತೆ ಸಂತಸನ ಹಂಚ್ಕೊಂಡು ತುಂಬಾನೇ ಒಂದು ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಗ್ತದೆ.
ಈ ಬರ್ತ್ಡೇ ಮೂಲಕ ಏನನ್ನ ಹೊಸತನ್ನ ಕಂಡ್ಕೊಳ್ಳಿಕ್ಕೆ, ಕಾಣ್ಲಿಕ್ಕೆ ಮತ್ತು ಕ್ಷೇತ್ರಕ್ಕೆ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ ಸರ್?
ಸತತವಾಗಿ ನಾವು ಸತ್ ಕ್ಷೇತ್ರದಲ್ಲೇ ಇದ್ಕೊಂಡು ಕ್ಷೇತ್ರದ ಅಭಿವೃದ್ಧಿ ಮಾಡಕ್ ಹೋಗ್ತಾ ಇದೀವಿ. ಈ ವರ್ಷ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ರೆ, ಹೆಚ್ಚಿನ ಅವಕಾಶಗಳು ಕೊಟ್ರೆ ಇನ್ನೂ ಹೆಚ್ಚು ತಾಲೂಕಿಗೆ ಮತ್ತೆ ಕ್ಷೇತ್ರಕ್ಕೆ, ಕ್ಷೇತ್ರದ ಹೊರಗಡೆ ಕೂಡ ಸೇವೆ ಮಾಡುವಂತ ಒಂದು ಅವಕಾಶ ಆಗಲಿ.
ಹೈಕಮಾಂಡ್ ಒಳ್ಳೆ ಸಂದೇಶ ಕೊಡುತ್ತೆ ಅಂತ.
ಹೈಕಮಾಂಡು ಇವಾಗ ತೀರ್ಮಾನ ಮಾಡಿಕೊಂಡು ಎರಡ್ ಮೂರು ದಿನದಲ್ಲಿ ಪ್ರಮುಖವಾಗಿ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಕರೆದು ಏನಿವತ್ತು ಕರ್ನಾಟಕದಲ್ಲಿ ನಡೀತಾ ಇದೆ ಅದನ್ನ ಬಗೆಹರಿಸಂತ ಕೆಲಸನ ಮಾಡ್ತಾರೆ. ನೂರಕ್ಕೆ ನೂರು ನಮ್ಗೆ ವಿಶ್ವಾಸ ಇದೆ. ಕೆಲವೇ ದಿನಗಳಲ್ಲಿ ಇದೆಲ್ಲ ಕೂಡ ನಮ್ಗೆ ಸ್ಪಷ್ಟವಾದಂತ ಚಿತ್ರ ಹೊರಗೆ ಬರುತ್ತೆ ಅಂತೇಳಿ.
ಅಲ್ಲ, ನಿಮ್ಗೆ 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 ಸರ್, ನಿಮ್ಗೆ ಒಳ್ಳೆ ಸಂದೇಶ ಕೊಡ್ಬೋದಾ ಸರ್?
ಇಲ್ಲ, ಇವತ್ತು ಫಸ್ಟ್ ಹೈಕಮಾಂಡ್ ಒಂದೊಂದಾಗಿ ಬಗೆಹರಿಸಲಿ. ಇನ್ನು ಕ್ಯಾಬಿನೆಟ್ ಎಲ್ಲ ಇನ್ನೂ ಬಂದಿಲ್ಲ. ಅದ್ರ ತೀರ್ಮಾನ ಬಂದಾಗ ನಮ್ಮ ಪ್ರಯತ್ನಗಳು ಕೂಡ ನಾವು ಮಾಡೋಣ.
ಈಗಾಗಲೇ ಮೂರ್ನಾಲ್ಕು ಸಲ ಏನಾದ್ರು ದೆಹಲಿಗೆ ಹೋಗಿ ಬಂದಿದ್ದೀರಾ ಸರ್?
ಆಶೀರ್ವಾದ ಕೂಡ ಪಡ್ಕೊಂಡ್ ಬಂದಿದ್ದೀರಿ.
ಹೈಕಮಾಂಡ್ ಹತ್ರ ಹೋಗಿ ಅವ್ರ ಹತ್ರ ಚರ್ಚೆಗಳನ್ನ ನಡೆಸಿ ಆ ನಮ್ಮ ಒಂದು ಅಹವಾಲುಗಳನ್ನ, ನಮ್ಮ ಒಂದು ಮನವಿಗಳನ್ನ ಅವ್ರ ಮುಂದೆ ಇಟ್ಟಿದೀವಿ. ಮುಂದಿನ ದಿನಗಳಲ್ಲಿ ಈಡೇರುತ್ತೆ ಅಂತ ವಿಶ್ವಾಸ ಇದೆ.
ಕ್ಷೇತ್ರ ಯಾವ ಖಾತೆ ನಿರೀಕ್ಷೆ ಮಾಡ್ಬೋದು ಸರ್?
ಇಲ್ಲ, ಅವೆಲ್ಲ ಇನ್ನ ಇಲ್ಲ, ಇನ್ನ ಅವ್ರನ್ನ ಮಾತಾಡ್ಕೊಂಡು ಬಂದೀವಿ, ಸಾಕು. Thank you.
ಒಳ್ಳೇದಾಗ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: railway station road, near Lakshmi temple, Bagalkot.